ನಮಸ್ಕಾರ ಸ್ನೇಹಿತರೆ, ಬೇಸಿಗೆ ಬಂದು ಬಿಟ್ಟಿದೆ. ಅಂದ್ರೆ ಕೇವಲ ಉಷ್ಣತೆಗೆ ಮಾತ್ರವಲ್ಲ, ಒತ್ತಡಕ್ಕೂ, ಶರೀರದ ಬದಲಾವಣೆಗೆ, ಲೈಂಗಿಕ ಜೀವನಕ್ಕೂ. ಬೇಸಿಗೆಯಲ್ಲಿ ಸೆಕ್ಸ್ ಮಾಡೋದು ಸುರಕ್ಷಿತವಾ? ತಂಪಾಗಿರೋದು ಹೇಗೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸುತ್ತೇವೆ ಈ ವಿಡಿಯೋದಲ್ಲಿ. ಬೇಸಿಗೆ ಮತ್ತು ದೇಹದ ಮೇಲೆ ಅದರ ಪರಿಣಾಮಗಳು. ಬೇಸಿಗೆಗೆ ನಮ್ಮ ದೇಹ ಹೇಗೆ ಪ್ರತಿಕ್ರಿಯಿಸುತ್ತದೆ? ಜಾಸ್ತಿ ಬೆವರು, ಶರೀರದ ತಾಪಮಾನ ಹೆಚ್ಚಳ, ನೀರಿನ ಕೊರತೆ. ಇದು ಎಲ್ಲಾ ಲೈಂಗಿಕ ಅನುಭವದ ಮೇಲೆ ಪರಿಣಾಮ ಬೀರುತ್ತದೆ. ನೀವು ಬೇಸಿಗೆಯಲ್ಲಿ ಅತಿಯಾಗಿ ದಣಿದಿದ್ದರೆ ಉತ್ಸಾಹ ಕಡಿಮೆಯಾಗಬಹುದು. ಬೇಸಿಗೆಯಲ್ಲಿ ಸೆಕ್ಸ್ ಮಾಡುವುದು ಸುರಕ್ಷಿತವೇ? ಹೌದು, ಬೇಸಿಗೆಯಲ್ಲಿ ಲೈಂಗಿಕ ಕ್ರಿಯೆ ಸುರಕ್ಷಿತ. ಆದರೆ ಎಚ್ಚರಿಕೆಯಿಂದ. ದೇಹದ ತಾಪಮಾನ ಜಾಸ್ತಿಯಾದರೆ ಸುಸ್ತು, ನೀರಿನ ಕೊರತೆ ಅಥವಾ ಇಷ್ಟೇ ಅಲ್ಲ, ಹೀಟ್ ಸ್ಟ್ರೋಕ್ ಕೂಡ ಆಗಬಹುದು. ಇನ್ನು ಬೇಸಿಗೆ ಕಾಲದಲ್ಲಿ ಸುರಕ್ಷಿತವಾಗಿ ಲೈಂಗಿಕ ಕ್ರಿಯೆ ನಡೆಸುವುದು ಹೇಗೆ ಅಂತ ನೋಡುವುದಾದರೆ, 1, ಹೈಡ್ರೇಟೆಡ್ ಇರಿ. ನೀರು, ಎಳನೀರು, ಫ್ರೂಟ್ ಜ್ಯೂಸ್ ಕುಡಿಯಿರಿ. 2, ತಂಪಾದ ಜಾಗದಲ್ಲಿ ಇರಿ. ಫ್ಯಾನ್ ಅಥವಾ ಏರ್ ಕಂಡೀಷನ್ ಬಳಸಿ. 3, ಬೇಗ ಮುಗಿಸೋದು ಒಳ್ಳೆಯದು. ಜಾಸ್ತಿ ಹೊತ್ತು ದೇಹಕ್ಕೆ ಒತ್ತಡ ಕೊಡಬೇಡಿ. 4, ಸರಿಯಾದ ಡ್ರೆಸ್ ಬಳಸಿ. ಹಗುರವಾದ ಬಟ್ಟೆ ಹಾಕೋದು ಲೈಂಗಿಕ ಕ್ರಿಯೆಗೆ ಸಹಾಯ ಮಾಡುತ್ತೆ. 5, ಬೆವರಿನ ಸಮಸ್ಯೆ, ಚರ್ಮದ ತೊಂದರೆ ತಪ್ಪಿಸಲು ಸ್ನಾನ ಮಾಡೋದು ಅಗತ್ಯ.